ಹಲೋ ಸೂರ್ಯ, ಹೇಗಿದೀಯಾ? ಈ ದಿನ ತರಗತಿಯಲ್ಲಿ ಆದಂಥ ಪಾಠವನ್ನು ನಾವು ಇವತ್ತು ಡಿಸ್ಕಷನ್ ಮಾಡೋಣ ಅಂತ ನಾನಿಲ್ಲಿ ಬಂದೆ. ಇವತ್ತು ಭಾರತ ನಮ್ಮ ಹೆಮ್ಮೆ ಈ ಪಾಠವನ್ನು ನಾವು ಡಿಸ್ಕಷನ್ ಮಾಡೋಣ. ಆಲ್ರೆಡಿ ನಾವು ಓದ್ಕೊಂಡು ಬಂದಿರೋದ್ರಿಂದ ಇದು ನಮಗೆ ಚೆನ್ನಾಗಿ ತಲೆ ಹೋಗುತ್ತೆ. ನೀನು ರೆಡಿನಾ?
ಹಾಯ್ ಅಂಜಲಿ, ಹೇಗಿದೆಯಾ? ಓಕೆ, ನೀನು ಹೇಳಿದಾಗ ಇವತ್ತು ನಾವು ಭಾರತ ನಮ್ಮ ಹೆಮ್ಮೆ ಅನ್ನುವ ಒಂದು ಪಾಠದ ಸಂಭವನೀಯ ಪ್ರಶ್ನೋತ್ತರಗಳನ್ನು ಕಲೀತಾ ಹೋಗೋಣ. ಯಾರೊಬ್ಬರು ಕ್ವಶನ್ಸ್ ಕೇಳೋಣ, ಇನ್ನೊಬ್ಬರು ಉತ್ತರ ಹೇಳಿ. ಸ್ವಲ್ಪ ಕ್ವಶನ್ಸ್ ನಾನು ಕೇಳ್ತೀನಿ, ಇನ್ನು ಉಳಿದ ಕ್ವಶನ್ಸು ನೀನು ಕೇಳು. ಹಾಗಾದರೆ ಬಾ, ಕುತ್ಕೊಂಡು ಡಿಸ್ಕಷನ್ ಮಾಡೋಣ. ಹಾಂ ಅಂಜಲಿ, ನಾವು ಈ ಪಾಠವನ್ನು ಆಲ್ರೆಡಿ ಓದಿದ್ದೀವಿ ಅಲ್ವಾ? ಯಾವುದೇ ಪಾಠವನ್ನು ನಾವು ತಗೊಂಡ್ರೆ ಮೊದಲಿಗೆ ಒಂದ್ಸಲ ನೀಟಾಗಿ ಓದ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ನಮಗೆ ಅರ್ಥ ಆಗುತ್ತೆ. ಈಗ ಎರಡನೇ ಸ್ಟೆಪ್ ಮಾಡ್ತಿರೋದು ನಾವು. ಆದ್ದರಿಂದ ಇಲ್ಲಿ ಪ್ರತಿಯೊಂದು ಪ್ಯಾರದಲ್ಲಿ ಯಾವ್ಯಾವ ಕ್ವಶನ್ಸ್ ಬರಬಹುದು, ಸಾಧ್ಯತೆಗಳು ಎಷ್ಟಿದ್ದಾವೆ ಅಷ್ಟನ್ನು ನಾವು ಟ್ರೈ ಮಾಡ್ತಾ ಹೋಗೋಣ. ನಾನೀಗ ಮೊದಲನೇ ಪ್ರಶ್ನೆಯನ್ನು ಕೇಳ್ತೀನಿ, ಸೊ ನೀನು ಅದಕ್ಕೆ ಉತ್ತರವನ್ನು ಹೇಳು. ಆಗ ನಮಗೆ ಓದಿದ ನೆನಪಾಗಿ ಮನದಟ್ಟಾಗುತ್ತೆ. ಸೊ ಫಸ್ಟ್ ಕ್ವಶನ್, ಪ್ರಾಚೀನ ಕಾಲದಿಂದ ಈ ದೇಶವನ್ನು ಏನೆಂದು ಕರೆಯುತ್ತಿದ್ದರು?
ಕರೆಕ್ಟ್, ಇದಕ್ಕೆ ಉತ್ತರ ನನಗೆ ಗೊತ್ತು, ನಾನು ಹೇಳ್ತೀನಿ. ಪ್ರಾಚೀನ ಕಾಲದಿಂದಲೂ ಈ ದೇಶವನ್ನು ಭಾರತ ಎಂಬುದಾಗಿ ಕರೆಯಲಾಗುತ್ತಿತ್ತು. ಕರೆಕ್ಟಾ?
ಕರೆಕ್ಟ್, ಉತ್ತರ ಸರಿಯಾಗಿದೆ. ಈಗ ಎರಡನೇ ಪ್ರಶ್ನೆ, ಪುರಾಣಗಳ ಪ್ರಕಾರ ಭಾರತವನ್ನು ಏನೆಂದು ಕರೆಯುತ್ತಿದ್ದರು?
ಹಾಂ, ನಾನು ಹೇಳ್ತೀನಿ ಉತ್ತರ. ಓಕೆ, ಪುರಾಣಗಳ ಪ್ರಕಾರ ಋಷಭನಾಥನ ಹಿರಿಯ ಮಗ ಭರತನೆಂಬ ಓರ್ವ ರಾಜನಿದ್ದನಂತೆ. ಭರತನು ಆಳಿದ ನಾಡು ಭರತಖಂಡ, ಭರತವರ್ಷ, ಭಾರತ ದೇಶ ಎಂದು ಕರಿತಾ ಇದ್ರು.
ಈಗ ಮೂರನೇ ಪ್ರಶ್ನೆ, ಪರ್ಷಿಯನ್ನರು ಭಾರತೀಯರನ್ನು ಏನೆಂದು ಕರೆದರು?
ಹಾಂ, ನಾನು ಹೇಳ್ತೇನೆ. ಪರ್ಷಿಯನ್ನರು ಭಾರತೀಯರನ್ನು ಹಿಂದೂ ಎಂದು ಕರೆದರು.
ಈಗ ನಾಲ್ಕನೇ ಪ್ರಶ್ನೆ, ಗ್ರೀಕರ ಬಾಯಲ್ಲಿ ಹಿಂದೂ ಪದ ಮತ್ತು ಸಿಂಧು ನದಿ ಯಾವ ರೂಪವನ್ನ ಪಡೆಯಿತು?
ಇದಕ್ಕುತ್ತರ, ಗ್ರೀಕರ ಸಂಪರ್ಕದಿಂದ ಅವರ ಬಾಯಲ್ಲಿ ಹಿಂದೂ ಪದ ಇಂಡು, ಹಾಗೆಯೇ ಸಿಂಧು ನದಿ ಇಂಡಸ್ ಆಯಿತು.
ಓಕೆ ಅಂಜಲಿ, ಈಗ ನಾನು ನಾಲ್ಕು ಪ್ರಶ್ನೆಗಳನ್ನು ನಿನಗೆ ಕೇಳಿದೆ, ನೀನು ಉತ್ತರವನ್ನು ಕೊಟ್ಟೆ ಅಲ್ವಾ? ಇದರಿಂದ ನನಗೂ ಚೆನ್ನಾಗಿ ಅರ್ಥ ಆಯಿತು, ನಿನಗೂ ಅರ್ಥ ಆಯಿತು. ಈಗ ಕೆಲವೊಂದು ಪ್ರಶ್ನೆಗಳನ್ನು ನೀನು ಕೇಳು, ಉತ್ತರವನ್ನು ನಾನು ಹೇಳ್ತೇನೆ, ಓಕೆನಾ?
ಸರಿ, ಹಾಗಿದ್ರೆ ಐದನೇ ಪ್ರಶ್ನೆ ನಾನು ನಿನಗೆ ಕೇಳ್ತೇನೆ, ನೀನು ಉತ್ತರವನ್ನು ಹೇಳು. ಐದನೇ ಪ್ರಶ್ನೆ, ಮಹಮ್ಮದೀಯರ ಆಕ್ರಮಣದಿಂದ ಆದ ಪರಿಣಾಮ ಏನು? ಇದನ್ನು ಒಂದು ಮಾರ್ಕ್ಸಿಗೂ ಬರಿಬೋದು ಅಥವಾ ನಾವು ಒಂದು ಸ್ವಲ್ಪ ವಿಸ್ತಾರವಾಗಿ ಬರೆದ್ರೆ ಟೂ ಮಾರ್ಕ್ಸಿಗೂ ಆಗುತ್ತೆ. ಉತ್ತರವನ್ನು ನೀನು ಹೇಳು.
ಕರೆಕ್ಟ್ ಅಂಜಲಿ, ಇದು ಒಂದು ಮಾರ್ಕ್ಸಿಗೂ ಸಹ ಬರೀಬೋದು. ನಾನೀಗ ಉತ್ತರವನ್ನು ಹೇಳ್ತೇನೆ. ಮಹಮ್ಮದೀಯರ ಆಕ್ರಮಣದಿಂದ ಹಿಂದೂ ಪದ ಮತ್ತೆ ಬಳಕೆಗೆ ಬಂತು. ಅವರು ಈ ದೇಶವನ್ನು ಹಿಂದೂಸ್ತಾನ, ಇಲ್ಲಿಯ ಜನರು ಹಿಂದೂಗಳು ಹಾಗೂ ಅವರ ಧರ್ಮ ಹಿಂದೂ ಧರ್ಮ ಅಂತ ಕರೆದ್ರು. ಕರೆಕ್ಟಾ?
ಕರೆಕ್ಟ್ ಸೂರ್ಯ. ಈಗ ಆರನೇ ಪ್ರಶ್ನೆನ ಕೇಳ್ತೇನೆ. ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರು ಈ ದೇಶವನ್ನು ಏನಂತ ಕರೀತಾ ಇದ್ರು? ಅವರ ಒಂದು ಪ್ರಭಾವದ ನಂತರ ಎಲ್ಲ ಫಾರಿನರ್ಸ್ ಈ ದೇಶವನ್ನು ಏನಂತ ಕರೀತಾ ಇದ್ರು?
ಹಾಂ, ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರು ಈ ದೇಶವನ್ನು ಇಂಡಿಯಾ ಮತ್ತು ಹಿಂದೂ ಧರ್ಮವನ್ನು ಹಿಂದೂಯಿಸಮ್ ಅಂತ ಕರೆದ್ರು. ಅದು ಮುಂದೆ ಆ ಥರನೇ ಆಯಿತು, ಇಂಡಿಯಾ ಮತ್ತು ಹಿಂದೂಯಿಸಮ್. ಈಗ ಪಾಶ್ಚಾತ್ಯರು ಯಾರೇ ಬಂದರೂ ಇದೇ ಥರ ಕರೀತಾರೆ.
ನೆಕ್ಸ್ಟ್ ಸೆವೆಂತ್ ಕ್ವಶನ್ ನಾನು ನಿನಗೆ ಕೇಳ್ತೀನಿ ಸೂರ್ಯ. ಇದು ಎರಡು ರೀತಿ ಬರುತ್ತೆ. ಫಸ್ಟ್ ನಾನು ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳಿದ ನಂತರ ಇನ್ನೊಂದು ಕ್ವಶನನ್ನು ಹೇಳ್ತೀನಿ, ಯಾಕಂದರೆ ಆ ಉತ್ತರವನ್ನೇ ನಾವು ಕ್ವಶನ್ ಆಗಿ ಕೇಳ್ಬೋದು. ಓಕೆ, ಈ ಕ್ವಶನು ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ಹೇಳಿದವರಾರು? ಇದು ಒಂದು ಮಾಸಿಗೆ ಕೇಳ್ತಾರೆ.
ಹಾಂ, ಇದಕ್ಕೆ ಉತ್ತರ ನನಗೆ ಗೊತ್ತು. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳ್ದವರು ವಿಲಿಯಂ ಜೋನ್ಸ್ ಜೂನಿಯರ್. ಕರೆಕ್ಟ್ ಅಲ್ವಾ?
ಸರಿಯಾದ ಉತ್ತರ. ಈಗ ಈ ಆನ್ಸರ್ನ ನಾವು ಕ್ವಶನ್ ಆಗಿ ಯಾವ ರೀತಿ ಕೇಳ್ಬೋದು ನೋಡು. ವಿಲಿಯಂ ಜೋನ್ಸ್ ಜೂನಿಯರ್ ಅವರು ತುಂಬ ಕೆಲವೊಂದು ಕೆಲಸವನ್ನು ಮಾಡಿದ್ದಾರೆ ಅಲ್ವಾ? ಅದಕ್ಕೋಸ್ಕರ ಈ ಆನ್ಸರ್ನ ಕ್ವಶನ್ ಮಾಡ್ಬೋದು. ವಿಲಿಯಂ ಜೋನ್ಸ್ ಜೂನಿಯರ್ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ರೆ ನಾವೊಂದು ಮೂರು ಮಾರ್ಕ್ಸಿಗೆ ಬರಿಬೋದಲ್ವಾ? ಇದಕ್ಕೆ ಉತ್ತರವನ್ನು ನೀನು ಹೇಳ್ ಹೇಳ್ತೀಯಾ? ನಿನಗೆ ಗೊತ್ತಿಲ್ಲ ನಾನು ಹೇಳ್ತೀನಿ.
ಇಲ್ಲ ಇಲ್ಲ, ನನಗೆ ಉತ್ತರ ಚೆನ್ನಾಗಿ ಗೊತ್ತು. ನಾನು ಆಲ್ರೆಡಿ ಒಂದ್ಸತಿ ಓದಿದ್ದೀನಲ್ವಾ, ಹಾಗೆಯೇ ನಾವು ಪಾಠವನ್ನು ಕೇಳಿರ್ತೀವಿ, ಹಾಗಾಗಿ ನಾನು ಆನ್ಸರ್ ಹೇಳ್ತೀನಿ. ಓಕೆ, ನಾನು ಸ್ವಲ್ಪ ವಿಸ್ತಾರವಾಗಿ ಹೇಳ್ತೀನಿ, ಜಾಸ್ತಿ ಉತ್ತರವನ್ನು ಹೇಳ್ತೀನಿ. ಆ ಜಾಸ್ತಿ ಉತ್ತರವನ್ನು ನಾವು ಓದ್ಕೊಂಡ್ರೆ ಕೆಲವೊಂದು ಆಯ್ದ ಮುಖ್ಯ ಪಾಯಿಂಟ್ಸನ್ನು ನಾವು ಉತ್ತರವಾಗಿ ಬರಿಬೋದು. ಓಕೆ, ವಿಲಿಯಂ ಜೋನ್ಸ್ ಜೂನಿಯರ್ ಬಗ್ಗೆ ಟಿಪ್ಪಣಿ ಬರೆ ಅಂತ ಕೇಳಿದ್ರೆ ಅದಕ್ಕೆ ಈ ರೀತಿಯಾಗಿ ನಾವು ಉತ್ತರವನ್ನು ಬರಿಬೋದು. ವಿಲಿಯಂ ಜೋನ್ಸ್ ಜೂನಿಯರ್ ಈತ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶ. ಸಂಸ್ಕೃತವನ್ನು ಕಲಿತ್ಕೊಂಡು ಭಾರತದ ಸಾಹಿತ್ಯವನ್ನು ಅಧ್ಯಯನ ಮಾಡುವ ಸಲುವಾಗಿ ಒಂದು ಸಂಸ್ಥೆಯನ್ನು ಇವರು ಸ್ಥಾಪನೆ ಮಾಡ್ತಾರೆ. ಈ ಸಂಸ್ಥೆ ಭಗವದ್ಗೀತೆಯನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡುತ್ತೆ. ಓಕೆ, ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ ಇದು. ಓಕೆ, ಶಾಕುಂತಲ ಮೊದಲಾದ ಕೃತಿಯನ್ನು ಇಂಗ್ಲಿಷ್ನಲ್ಲಿ ಇವರು ಸಿದ್ಧಪಡಿಸ್ತಾರೆ ನಂತರದಲ್ಲಿ. ಇದಾದ ನಂತರ ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಭಾರತೀಯ ಸಂಸ್ಕೃತಿಯ ಅಧ್ಯಯನವನ್ನು ಮುಂದುವರಿಸ್ತಾರೆ. ಇದೇ ಕಾಲದಲ್ಲಿ ನಾವು ಇಲ್ಲಿ ಇಲ್ಲಿ ಒಂದು ಗಮನಿಸಬೇಕಾದ ಮುಖ್ಯ ಅಂಶ, ಇದೇ ಕಾಲದಲ್ಲಿ ಐವತ್ತು ಉಪನಿಷತ್ತುಗಳು ಪರ್ಷಿಯನ್ ಮತ್ತು ಫ್ರೆಂಚ್ ಭಾಷೆಗೆ ಅನುವಾದಗೊಳ್ಳುತ್ತೆ. ಕರೆಕ್ಟ್ ಆಯ್ತಲ್ಲ ಉತ್ತರ? ಇಷ್ಟರಲ್ಲಿ ನಾವು ಕೆಲವೊಂದು ಆಯ್ದು ಬರಿಬೋದು, ಅಂದರೆ ಅಂಕ ನೋಡ್ಕೊಂಡು ನಾವು ಉತ್ತರವನ್ನು ಬರಿಬೋದು.
ವೆರಿ ಗುಡ್ ಸೂರ್ಯ, ನೀನು ತುಂಬಾ ತಿಳ್ಕೊಂಡಿದೀಯಾ. ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ ನನಗೆ ಗೊತ್ತಿರಲಿಲ್ಲ, ಈಗ ನನಗೆ ಚೆನ್ನಾಗಿ ಅರ್ಥ ಆಯಿತು. ನಾನು ಸಹ ಫುಲ್ ಮಾರ್ಕ್ಸ್ ತಗೋಬೋದು ಇದರಲ್ಲಿ. ಹಾಗಾದರೆ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೇಳ್ತೀನಿ. ಈ ಒಂದು ಉತ್ತರದಲ್ಲೇ ಬರುತ್ತೆ ಆ ಕ್ವಶನ್, ಅಕಸ್ಮಾತ್ ಒಂದು ಮಾರ್ಕ್ಸ್ ಕೇಳಿದ್ರೆ ಬರಿಬೋದು ಅಂತ. ಓಕೆ, ಸಂಸ್ಕೃತದಿಂದ ಇಂಗ್ಲೀಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು ಅಂತ ಕ್ವಶನ್ ಕೇಳ್ತಾರೆ ಅಲ್ವಾ? ಇದರಲ್ಲಿ ನಾವು ಆಲ್ರೆಡಿ ಓದಿದ್ದೀವಿ ಆನ್ಸರಲ್ಲಿ, ಇದನ್ನು ನಾನೇ ಹೇಳಿಬಿಡ್ತೀನಿ, ಭಗವದ್ಗೀತೆ ಅಲ್ವಾ? ಓಕೆ, ಈಗ ನಾನು ನಿನಗೆ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ. ಬದಲಾದ ಸ್ಥಳನಾಮಗಳನ್ನು ತಿಳಿಸಿ ಅಂತ ಕೇಳ್ಬೋದು. ಕೆಲವೊಂದು ಪ್ಲೇಸಸ್ ಹೆಸರು ಚೇಂಜ್ ಆಗಿದೆ ಅಲ್ವಾ, ಅದನ್ನು ಕೇಳ್ಬೋದು. ಸೊ ಅದನ್ನು ನೀನು ನನಗೆ ಆನ್ಸರ್ ಹೇಳ್ತಾ ಹೋಗು. ನಾನು ನನ್ನ ಕಡೆಯಿಂದ ಒನ್ ಬೈ ಒನ್ ಹೇಳ್ತೀನಿ ನೋಡು. ಮಗಧ, ಕಳಿಂಗ, ಚೇರ, ಇಂದ್ರಪ್ರಸ್ಥ, ಪ್ರಯಾಗ, ಮದ್ರಾಸ್, ಬರೋಡಾ, ಬೊಂಬಾಯಿ, ಇಷ್ಟು ಸ್ಥಳನಾಮಗಳನ್ನು ನೀನು ಹೇಳಬೇಕೀಗ.
ಓಕೆ, ಒನ್ ಬೈ ಒನ್ ಬದಲಾದ ಸ್ಥಳನಾಮಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಮಗಧ ಅದು ಬಿಹಾರ, ಬಿಹಾರವನ್ನು ಹಿಂದೆ ಮಗಧ ಅಂತ ಕರಿತಿದ್ರು. ಒರಿಸ್ಸಾವನ್ನು ಕಳಿಂಗ ಅಂತ ಕರಿತಿದ್ರು. ಕೇರಳವನ್ನು ಚೇರ ಅಂತ ಕರಿತಿದ್ರು. ದೆಹಲಿಯನ್ನು ಇಂದ್ರಪ್ರಸ್ಥ ಅಂತ ಕರಿತಿದ್ರು. ಅಲಹಾಬಾದ್ನ ಪ್ರಯಾಗ ಅಂತ ಕರಿತಿದ್ರು. ಚೆನ್ನೈ ಮದ್ರಾಸ್, ವಡೋದರ ಬರೋಡಾ, ಮುಂಬೈನ ಬೊಂಬಾಯಿ ಅಂತ ಕರಿತಾ ಇದ್ರು.
ವೆರಿ ಗುಡ್ ಸೂರ್ಯ, ಇದಂತೂ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯ್ತು. ಈಗ ಈಗ ಮುಂದಿನ ಪ್ರಶ್ನೆನ ನೀನು ಕೇಳು, ಉತ್ತರವನ್ನು ನಾನು ಹೇಳ್ತೇನೆ. ಓಕೆ
ಓಕೆ, ನಾನು ಕ್ವಶನ್ಸ್ನ ಕೇಳ್ತೇನೆ. ಈಗ ಹತ್ತನೇ ಪ್ರಶ್ನೆ, ಬದಲಾಗದೆ ಉಳಿದಿರುವ ಸ್ಥಳನಾಮಗಳು ಯಾವ್ದ್ಯಾವುದು?
ಹಾಂ, ಉತ್ತರ ನನಗೆ ಗೊತ್ತಿದೆ. ಬದಲಾಗದೆ ಉಳಿದಿರುವ ಸ್ಥಳನಾಮಗಳಂದರೆ ಕಾಶ್ಮೀರ, ನೇಪಾಳ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯ, ಕಾಶಿ, ಮಥುರಾ. ಕರೆಕ್ಟಾ?
ಹಾಗೆಯೇ ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆಗಳೇನು? ಇದಂತೂ ಇಂಪಾರ್ಟೆಂಟ್, ಕೇಳ್ತಾರೆ ಸಾಮಾನ್ಯವಾಗಿ ಈ ಕ್ವಶನ್ ರಿಪೀಟ್ ಆಗುತ್ತೆ ಅಲ್ವಾ? ಇದಕ್ಕೆ ಉತ್ತರವನ್ನು ನೀನು ಹೇಳು.
ಹಾಂ ಕರೆಕ್ಟ್ ಸೂರ್ಯ, ಈ ಕ್ವಶನ್ ತುಂಬ ಇಂಪಾರ್ಟೆಂಟು. ಇದಕ್ಕೆ ಉತ್ತರ ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಪಾಯಿಂಟ್ಸ್ ವೈಸ್ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಇದೆಯಲ್ಲ, ಅದನ್ನು ನಾವು ಒಂದು ಮಾರ್ಕಿಗೆ ಉತ್ತರವಾಗಿ ಬರಿಬೋದು. ನಾನು ಆ ಪಾಯಿಂಟ್ಸ್ ಹೇಳಿದ ನಂತರ ಇದು ಒಂದು ಮಾರ್ಕಿಗೆ ಅಂತ ಹೇಳ್ತೀನಿ, ಅಥವಾ ಅದನ್ನು ಕ್ವಶನ್ ಆಗಿ ಕ್ರಿಯೇಟ್ ಮಾಡಿ ಹೇಳ್ತೇನೆ. ಓಕೆನಾ? ಫಸ್ಟ್ ಪಾಯಿಂಟ್, ಅಂಕೆಗಳ ವಿಪುಲವಾದ ಬಳಕೆ. ಸೆಕೆಂಡ್ ಪಾಯಿಂಟ್, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಪ್ರಾಚೀನ ಭಾರತೀಯರು ನೀಡಿದ ಕೊಡುಗೆಗಳು. ಥರ್ಡ್ ಪಾಯಿಂಟ್, ಶನ ಅಥವಾ ಸೊನ್ನೆಯನ್ನು ಮೊತ್ತ ಮೊದಲು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದ ಕೀರ್ತಿ ಭಾರತೀಯರಿಗೆ ಸಲ್ಲುತ್ತದೆ. ಇದನ್ನು ನಾವು ಒಂದು ಮಾರ್ಕಿಗೆ ಬರೀಬೋದು. ಶನ ಅಥವಾ ಸೊನ್ನೆಯನ್ನು ಮೊತ್ತ ಮೊದಲು ಬಳಸಿದವರು ಯಾರು ಅಂತ ಕೇಳ್ಬೋದು. ಆವಾಗ ಉತ್ತರವಾಗಿ ಭಾರತೀಯರಂತ ನಾವು ಬರಿಬೋದು. ಈ ಪಾಯಿಂಟ್ ಜೊತೆಗೇನೆ ನಾವು ಇನ್ನೊಂದು ಲೈನನ್ನು ಆ್ಯಡ್ ಮಾಡ್ಬೋದು. ಈ ಸೊನ್ನೆಯ ಬಳಕೆಯಿಂದ ಲೆಕ್ಕಾಚಾರದ ತೊಡಕು ಬಗೆಹರಿಯುತ್ತದೆ. ಓಕೆ, ಈಗ ನೆಕ್ಸ್ಟ್ ಪಾಯಿಂಟ್, ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಟ್ಟ. ಇದು ಒಂದು ಮಾರ್ಕ್ಸಿಗೆ ಕೇಳ್ಬೋದಲ್ವಾ? ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ತೋರಿಸಿಕೊಟ್ಟವ್ರು ಯಾರು, ಅಥವಾ ಈ ಲೈನನ್ನು ಹೇಳ್ದವ್ರು ಯಾರು ಅಂತ ಕೇಳಿದ್ರೆ ಉತ್ತರವಾಗಿ ನಾವು ಆರ್ಯಭಟ ಅಂತ ಬರಿಬೋದು. ಓಕೆ, ಇದೇ ಥರ ಆಧುನಿಕ ವಿಜ್ಞಾನದಲ್ಲಿ ಇದೇ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂತ ಕೇಳ್ಬೋದು. ಆಗ ಅದಕ್ಕೆ ಉತ್ತರವಾಗಿ ಕೋಪರ್ನಿಕಸ್ ಅಂತ ಬರಿಬೋದು. ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಸಲ್ಲುವುದು ಕೋಪರ್ನಿಸ್ ಕೋಪರ್ನಿಕಸ್ಗೆ.
ಇವನಿಗಿಂತ ಹತ್ತು ವರ್ಷ ಹಿಂದಿನವ ಯಾರು? ಆರ್ಯಭಟ. ಹಾಗೆಯೇ ನೆಕ್ಸ್ಟ್ ಪಾಯಿಂಟು, ಭಾರತೀಯರು ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದರು. ಇದು ಸಹ ಒಂದು ಮಾರ್ಕ್ಸಿಗೆ ಬರ್ಬೋದು. ಭಾರತೀಯರು ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಎಲ್ಲಿ ಸಿದ್ಧಗೊಳಿಸಿದರು? ಉತ್ತರವಾಗಿ ಉಜ್ಜಯಿನಿ ಅಂತ ಬರಿಬೋದು. ಈ ನಕಾಶೆಯನ್ನು ಬಳಸಿ ಹದಿನೈದನೇ ಶತಮಾನದಲ್ಲಿ ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮ ಭಾರತದ ಪಶ್ಚಿಮ ತೀರವನ್ನು ಮುಟ್ಟಿದ. ಇದಿಷ್ಟು ಭಾರತೀಯರು ಗಣಿತ ಕ್ಷೇತ್ರಕ್ಕೆ ಕೊಟ್ಟಿರುವಂಥ ಕೊಡುಗೆಗಳು. ಅರ್ಥ ಆಯ್ತಾ ಸೂರ್ಯ ನಿನಗೆ ಚೆನ್ನಾಗಿ?
ಹಾಂ ಅಂಜಲಿ, ನೀನು ಹೇಳಿರೋ ಉತ್ತರ ತುಂಬ ಚೆನ್ನಾಗಿ ನಂಗೆ ಅರ್ಥ ಆಯಿತು. ಈಗ ಇದ್ರ ಜೊತೆಗೆ ಇನ್ನಷ್ಟು ಕೊಡುಗೆಗಳನ್ನು ನಾನು ಹೇಳ್ತೇನೆ. ಸೊ ನೀನು ಅದನ್ನು ಸಹ ಅರ್ಥ ಮಾಡಿಕೊಂಡ್ರೆ ನೆಕ್ಸ್ಟ್ ನಾವು ಅದರಲ್ಲೂ ಕೆಲವೊಂದು ಪಾಯಿಂಟ್ಸ್ನ ನಾವು ಬರಿಬೋದು. ಫಸ್ಟ್ ಪಾಯಿಂಟ್, ಪೈಥಾಗೋರಸ್ನ ಪ್ರಮೇಯ. ನಿಂಗೆ ಗೊತ್ತಿದೆ ಅಲ್ವಾ ಇದು? ಪೈಥಾಗೋರಸ್ನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ ಎರಡು ಶತಮಾನಗಳ ಮೊದಲೇ ಗುರುತಿಸಿದವರು ಯಾರು ಅಂದರೆ ನಮ್ಮ ಭಾರತೀಯ ವಿಜ್ಞಾನಿ ಬೋಧಾಯನ. ಇದು ಒನ್ ಮಾರ್ಕಿಗೆ ಕೇಳ್ಬೋದು. ಹಾಗೆಯೇ ಸೆಕೆಂಡ್ ಪಾಯಿಂಟ್, ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದ್ದ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ರಷ್ಯಾ ದೇಶದಲ್ಲಿ ಅಣು ಸಿದ್ಧಾಂತಕ್ಕೆ ಸಂಬಂಧಿಸಿದ ಪಾಠವು ಕಣಾದನ ಸ್ಮರಣೆಯಿಂದಲೇ ಪ್ರಾರಂಭ ಆಗುತ್ತೆ. ಇದನ್ನು ಸಹ ನಾವು ಒಂದು ಮಾರ್ಕಿಗೆ ಬರಿಬೋದು. ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಕಂಡುಹಿಡಿದ್ನಲ್ವಾ, ಯಾರು ಕಂಡುಹಿಡಿದರು ಅಂತ ಕೇಳ್ಬೋದು. ನೆಕ್ಸ್ಟ್ ಪಾಯಿಂಟು, ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನು ತಯಾರಿಸ್ತಿದ್ರು. ನೆಕ್ಸ್ಟ್ ಪಾಯಿಂಟು, ನೌಕಾ ನಿರ್ಮಾಣದಲ್ಲಿ ಅಥವಾ ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವೆಂದು ಪ್ರಸಿದ್ಧವಾಗಿತ್ತು. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನದ ವೇಗ ಹೆಚ್ಚುತ್ತೆ. ಇದ್ರ ಜೊತೆಗೆ ವೈಮಾನಿಕ ಶಾಸ್ತ್ರ, ಯೋಗಶಾಸ್ತ್ರ ಮತ್ತು ಸಂಸ್ಕೃತವು ಸಹ ಭಾರತೀಯರ ಕೊಡುಗೆಯಾಗಿದೆ.
ಹಾಂ ಸೂರ್ಯ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ನೀನು ಹೇಳಿದ್ದು ಒಳ್ಳೇದಾಯಿತು. ನಾನು ಇದನ್ನು ಓದ್ಕೊಂಡಿರಲಿಲ್ಲ, ಈಗ ನನಗೆ ಚೆನ್ನಾಗಿ ಅರ್ಥ ಆಯಿತು. ಇನ್ನೊಂದು ಸಲ ನಾನು ಮನೆಗೆ ಹೋಗ್ಬಿಟ್ಟು ಇನ್ನಷ್ಟು ಕೊಡುಗೆಗಳನ್ನು ಓದ್ತೀನಿ. ನಾನು ಅದು ಬೇಡ ಅಂತ ಬಿಟ್ಬಿಟ್ಟಿದ್ದೆ. ಆ್ಯಕ್ಚುಲಿ ಅದರಲ್ಲಿ ಒಂದು ಮಾರ್ಕ್ಸಿಗೆ ಬರುವಂಥ ತುಂಬ ಪ್ರಶ್ನೆಗಳಿದೆ. ನೀನು ಹೇಳಿದ್ದು ತುಂಬ ಒಳ್ಳೆಯದಾಯಿತು. ಈಗ ಮುಂದಿನ ಪ್ರಶ್ನೆ ನಾನು ನಿನಗೆ ಕೇಳ್ತೀನಿ. ಓಕೆ, ಹನ್ನೆರಡನೇ ಪ್ರಶ್ನೆ, ವಿದೇಶಗಳಲ್ಲಿ ಭಾರತೀಯರ ಸಂಸ್ಕೃತಿಯ ಪ್ರಭಾವ ಯಾವ ರೀತಿ ಇತ್ತು? ಇದಕ್ಕೆ ನೀನು ಉತ್ತರ ಹೇಳ್ತೀಯಾ?
ಖಂಡಿತ ಉತ್ತರ ಹೇಳ್ತೇನೆ. ವಿದೇಶಗಳಲ್ಲಿ ಭಾರತೀಯರ ಸಂಸ್ಕೃತಿಯ ಪ್ರಭಾವ ಯಾವ ರೀತಿ ಇತ್ತು, ಇದು ನಾವು ತುಂಬ ಚೆನ್ನಾಗಿ ತಿಳ್ಕೊಳ್ಳೇಬೇಕು. ಯಾಕಂದರೆ ನಮ್ಮ ದೇಶದ ಸಂಸ್ಕೃತಿ ವಿದೇಶಗಳಲ್ಲೂ ಹರಡಿದೆ ಅಲ್ವಾ, ಅದಕ್ಕೆ. ಫಸ್ಟ್ ಪಾಯಿಂಟ್, ನಾವಿಲ್ಲಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗೋಣ, ಅದು ತುಂಬ ಯೂಸ್ ಆಗುತ್ತೆ. ಬೌದ್ಧ ಮತ ಭಾರತದ ಗಡಿಯಾಚೆ Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತು. ಶ್ರೀಲಂಕೆ ಬೌದ್ಧ ಮತ ಸ್ವೀಕರಿಸಿತು. ಉದಾಹರಣೆ ಜಗತ್ತಿನ, ಇದಕ್ಕೊಂದು ಎಕ್ಸಾಂಪಲ್ ಓಕೆ, ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬುಮಿಯಾನ್ ಎಂಬಲ್ಲಿ ಇದೆ.
ಹಾಂ, ಇದು ಒಂದು ಮಾರ್ಕ್ಸಿಗೆ ಬರುತ್ತಲ್ವಾ? ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಎಲ್ಲಿದೆ ಅಂತ ಕೇಳ್ಬೋದು. ಇದಕ್ಕೆ ಉತ್ತರವಾಗಿ ನಾವು ಏನಂತ ಬರಿಬೋದು? ಅಫ್ಘಾನಿಸ್ತಾನದ ಬಾಮಿಯಾನ್ ಆನ್ಸರ್ ಬರಿಬೋದು ಅಲ್ವಾ?
ಹಾಂ, ಕರೆಕ್ಟ್. ಇದು ಒಂದು ಮಾರ್ಕ್ಸಿಗೂ ಸಹ ಕೇಳ್ಬೋದು. ಈಗ ನೆಕ್ಸ್ಟ್ ಪಾಯಿಂಟ್, ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿಯು ಏಷ್ಯಾ ಖಂಡದ ವಿವಿಧ ದೇಶಗಳಿಗೆ ಹಬ್ಬಿತು. ಕಾಂಬೋಡಿಯಾದ ಅಂಗೋರವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವು ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲೊಂದು.
ಹಾಂ, ಇದರಲ್ಲೂ ಸಹ ಒಂದು ಮಾರ್ಕ್ಸಿನ ಪ್ರಶ್ನೆ ಬರುತ್ತೆ ಅನಿಸುತ್ತೆ ಅಲ್ವಾ? ಏನಂತ ಕೇಳ್ಬೋದು? ಜಗತ್ತಿನ ಸಾರಿ ಏನಂತ ಕ್ವಶನ್ ಬರ್ಬೋದು? ಭವ್ಯ ಹಿಂದೂ ದೇವಾಲಯವು, ಹಾಂ ನನಗೆ ಗೊತ್ತಾಗ್ತಿಲ್ಲ, ನೀನೇ ಕೇಳು ಯಾವ ರೀತಿ ಕ್ವಶನ್ ಬರ್ಬೋದು. ಇದಕ್ಕೆ ಆನ್ಸರು ಕಾಂಬೋಡಿಯಾದ ಅಂಗೋರವಾಟ್. ಅದಕ್ಕೆ ನೀನು ಕ್ವಶನ್ ಕ್ರಿಯೇಟ್ ಮಾಡು.
ಇದರಲ್ಲಿ ಕ್ವಶನ್ ಬರ್ಬೋದು ಅಥವಾ ಬರ್ದೇನೆ ಇರ್ಬೋದು. ನೀನು ಹೇಳಿದ ಒಂದು ಉತ್ತರಕ್ಕೆ ಕ್ವಶನ್ ಅಂದರೆ ಯಾವ ರೀತಿ ಕೇಳ್ಬೋದು? ಜಗತ್ತಿನ ಶ್ರೇಷ್ಠ ಹಿಂದೂ ದೇವಾಲಯ ಯಾವುದು ಅಂತ ಕೇಳ್ಬೋದು. ಅದಕ್ಕೆ ಆ ರೀತಿ ಕೇಳಿದ್ರೆ ಇದು ಕಾಂಬೋಡಿಯಾದ ಅಂಗೋರ್ವಾಟ್ ಅಂತ ಬರ್ಬೋದು. ಇದು ಬರಲ್ಲ ಅಂತ ಅನಿಸುತ್ತೆ, ಆದರೆ ನಾವು ಒಂದು ಸತಿ ಇದನ್ನು ಪಾಯಿಂಟಾಗಿ ನೆನ್ಪಿಟ್ಕೊಂಡ್ರೆ ಒಳ್ಳೆಯದು. ಅದರ ಬದಲಾಗಿ ಈ ಕ್ವಶನ್ ಬರ್ಬೋದು ನೋಡು. ನೆಕ್ಸ್ಟ್ ಪಾಯಿಂಟಲ್ಲಿರುವಂಥದ್ದು, ಜಾವಾದ ಬೋರ್ಬದೂರ್ ಎಂಬಲ್ಲಿ ಜಗತ್ಪ್ರಸಿದ್ಧ ಬೃಹತ್ ಬೌದ್ಧಾಲಯವಿದೆ. ಇದನ್ನು ಒಂದು ಮಾಸಿಗೆ ಕೇಳ್ಬೋದು ಅಲ್ವಾ? ಹಾಂ, ಏನಂತ ಕೇಳ್ಬೋದು? ಜಗತ್ಪ್ರಸಿದ್ಧ ಬೃಹತ್ ಬೌದ್ಧಾಲಯ ಎಲ್ಲಿದೆ ಅಂತ ಕೇಳ್ಬೋದು. ಅದಕ್ಕೆ ಆನ್ಸರ್ ಆಗಿ ನಾವು ಬರಿಬೋದು ಜಾವಾದ ಬೋರಬದೂರ್. ಇದು ಕೇಳ್ತಾನೆ, ಇದು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ಅಲ್ವಾ?
ಓಕೆ ಓಕೆ ನನಗೀಗ ಅರ್ಥ ಆಯಿತು ಇದು ಇಂಪಾರ್ಟೆಂಟ್ ಅಂತ. ಆದರೂ ಆ ಪಾಯಿಂಟ್ನ ನಾನು ಓದ್ಕೊಂಡಿರ್ತೀನಿ. ಈಗ ನೆಕ್ಸ್ಟ್ ಕ್ವಶನ್, ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂತ ಕೇಳಿದ್ರೆ ಅದಕ್ಕೆ ಉತ್ತರವಾಗಿ ಏನು ಬರಿಬೋದು?
ಭಾರತೀಯ ಮೌಲ್ಯಗಳು ಅಂದರೆ ಫಸ್ಟ್ ಪಾಯಿಂಟ್ ಆಚಾರ್ಯ ದೇವೋಭವ, ಸೆಕೆಂಡ್ ಪಾಯಿಂಟ್ ಅಹಿಂಸೆ ಪೌರುಷ, ಥರ್ಡ್ ಪಾಯಿಂಟ್ ಎಲ್ಲ ಜನರು ಸುಖಿಗಳಾಗಿರಲಿ, ನೆಕ್ಸ್ಟು ಸರ್ವಧರ್ಮ ಸಮಾನತೆ. ಈ ರೀತಿ ಪಾಯಿಂಟ್ಸ್ ಬರ್ಬಿಟ್ಟು ಸ್ವಲ್ಪ ಸ್ವಲ್ಪ ಅದಕ್ಕೆ ಎಕ್ಸ್ಪ್ಲನೇಷನನ್ನು ಕೊಟ್ಟರೆ ಆಯಿತು. ಆಚಾರ್ಯ ದೇವೋಭವ ಅಂದರೆ ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು, ಇದುವರೆಗೆ ಕಲಿತಿದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ, ತಾಯಿ ತಂದೆ ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಭಾವಿಸು. ಅದನ್ನು ಸ್ವಲ್ಪ ವಿವರಿಸಬೇಕು. ನೆಕ್ಸ್ಟ್ ಪಾಯಿಂಟ್ ಅಹಿಂಸೆ ಪೌರುಷ, ಶತ್ರುಗಳಿಗೆ ಅಂಜಿ ಪಲಾಯನ ಮಾಡುವುದರ ಅಂಜಿ ಪಲಾಯನ ಮಾಡುವುದಕ್ಕಿಂತ ಯುದ್ಧ ಮಾಡುತ್ತಲೇ ಮಡಿಯಿರಿ ಎನ್ನುವುದು ಪ್ರಾಚೀನ ಜೀವನದ ಒಂದು ಸೂತ್ರವಾಗಿತ್ತು. ಎಲ್ಲ ಜನರು ಸುಖಿಗಳಾಗಿರಲಿ ಅಂದರೆ ಸರ್ವೇ ಜನ ಸುಖಿನೋ ಭವಂತು, ಇದು ಪ್ರಾಚೀನರ ಉದಾತ್ತ ಮೌಲ್ಯ ಆಗಿದೆ. ವಸುದೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ, ಈ ಥರ ಅದನ್ನು ಸ್ವಲ್ಪ ವಿವರವಾಗಿ ಬರಿಬೇಕು. ನೆಕ್ಸ್ಟ್ ಪಾಯಿಂಟು ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದರೂ ಬೆಳಕೆ, ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವಂಥ ಶಕ್ತಿ ಇದೆ. ಅಂತೆಯೇ ಮತ ಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬುದು ವೇದವಾಕ್ಯ.
ನಮ್ಮ ಭಾರತೀಯರ ಮೌಲ್ಯಗಳು ಎಷ್ಟೊಂದು ಅದರಲ್ಲಿ ಮೀನಿಂಗ್ ಇದೆ ಅಲ್ವಾ? ನಾವು ಇದನ್ನು ಚೆನ್ನಾಗಿ ಕಲ್ತ್ಕೋಬೇಕು. ಇದರಲ್ಲಿ ಯಾವುದಾದ್ರೂ ಎರಡು ಮಾರ್ಕ್ಸಿಗೆ ಎರಡು ಮೌಲ್ಯಗಳನ್ನು ತಿಳಿಸಿ ಅಂತ ಬರ್ಬೋದು. ಅದಕ್ಕೆ ನಾವೆಲ್ಲದನ್ನು ಕಲಿತ್ರೆ ಯಾವ್ದಾದ್ರು ಎರಡನ್ನು ನಾವು ಬರಿಬೋದು ಅಲ್ವಾ ಸೂರ್ಯ? ಓಕೆ, ಈಗ ನೆಕ್ಸ್ಟ್ ಕ್ವಶನ್ ನಾನು ಕೇಳಲ್ಲ. ಜೈನ ಮತದ ಮೊದಲನೇ ತೀರ್ಥಂಕರ ಯಾರು? ಇದು ನಿಮಗಿದು ತಿಳಿದಿರಲಿ ಅನ್ನೋದ್ರಲ್ಲಿದೆ ಪಾಠದಲ್ಲಿ. ಸೊ ಪಾಠದ ನಡುವೆ ಇಲ್ಲ, ಇದು ಸಹ ನನಗೆ ಇಂಪಾರ್ಟೆಂಟ್ ಅನಿಸ್ತು. ಅದಕ್ಕೆ ನಾನು ಅಲ್ಲಿಂದನೂ ಸಹ ಕ್ವಶನನ್ನು ಕ್ರಿಯೇಟ್ ಮಾಡಿದ್ದೀನಿ. ಜೈನ ಮತದ ಮೊದಲನೇ ತೀರ್ಥಂಕರ ಯಾರು ಅಂತ ಕೇಳಿದ್ರೆ ಋಷಭನಾಥ ಅಲ್ವಾ? ನಾನೇ ಹೇಳಿದೆ. ಈಗ ನೆಕ್ಸ್ಟ್ ಕ್ವಶನ್ ನಿನಗೆ, ಭಾರತ ಎಂಬ ಹೆಸರು ಬಂದ ಇನ್ನೊಂದು ಬಗೆಯನ್ನು ಹೇಳಿ ಅಂತ ಕೇಳ್ಬೋದು. ಇನ್ನೊಂದು ಬಗೆ ಏನು? ಆಲ್ರೆಡಿ ಒಂದು ಬಗೆ ನಾವು ಕೇಳ್ಕೊಂಡಿದ್ದೀವಿ, ಪಾಠದ ಮೊದಲಿಗೆ ಬಂದಿದೆ. ಸೊ ಇನ್ನೊಂದು ಪಾಯಿಂಟನ್ನು ನಾವು ನೆನ್ಪಿಟ್ಕೋಬೇಕು. ಇದಕ್ಕೆ ಉತ್ತರವನ್ನು ನೀನು ಹೇಳು.
ಹಾಂ, ಭಾರತ ಎಂಬ ಹೆಸರು ಬಂದ ಇನ್ನೊಂದು ಬಗೆ ಇದು ಸಹ ಆಗಿರ್ಬೋದು. ದುಷ್ಯಂತ ಶಕುಂತಲೆಯರ ವೀರಪುತ್ರನಾದ ಭರತನಿಂದ ಭಾರತ ಎಂಬ ಹೆಸರಾಯಿತು ಅನ್ನುವ ಒಂದು ಪ್ರತೀತಿಯೂ ಇದೆ. ಇದೇನು ಇಂಪಾರ್ಟೆಂಟ್ ಅಲ್ಲ, ಬಟ್ ತಿಳ್ಕೊಂಡಿರಬೇಕು. ಇದರಲ್ಲಿ ಉತ್ತರವನ್ನು ಕ್ವಶನ್ ಆಗಿ ಕೇಳಿದಾಗ ನಾವು ಬರಿಬಹುದು ಅಲ್ವಾ? ನೆಕ್ಸ್ಟ್ ಕ್ವಶನ್ ನಾನು ನಿನಗೆ ಕೇಳ್ತೀನಿ, ಆಂಗ್ಲರ ಪ್ರಭಾವದಿಂದ ಆದ ಪರಿಣಾಮ ಏನು? ಇದನ್ನ ಆಲ್ರೆಡಿ ನಾವು ಕಲ್ತಿದ್ದೀವಿ, ಅದರ ಪರಿಣಾಮ ಏನಾಯಿತು ಅಂತ ಅಲ್ಲೂ ಸಹ ಕಲ್ತಿದ್ದೀವಲ್ವಾ? ಆದರೆ ಇದಕ್ಕೆ ಆನ್ಸರ್ ಇನ್ನೊಂದು ಥರನೂ ಬರ್ಬೋದು. ಇವರು ಬೌದ್ಧ ಮತ, ಜೈನ ಮತ ಮತ್ತು ಸಿಕ್ಕನ್ನು ಯಾವ ರೀತಿ ಕರೀತಾರೆ, ಚೇಂಜ್ ಮಾಡ್ತಾರೆ ಅದನ್ನು ಅಂತ ಕ್ವಶನ್ ಇದು. ಓಕೆನಾ? ಕ್ವಶನ್ ಈ ರೀತಿ ಕೇಳೋಕ್ಕಿಂತ ಆಂಗ್ಲರ ಪ್ರಭಾವದಿಂದ ಬೌದ್ಧ ಮತ, ಜೈನ ಧರ್ಮ ಮತ್ತು ಸಿಖ್ ಯಾವ ರೀತಿ ಬದಲಾವಣೆ ಆಯಿತು ಅಂತಲೂ ಕೇಳ್ಬೋದು. ಇದಕ್ಕೆ ಉತ್ತರ ನೀ ಹೇಳ್ತೀಯಾ?
ಹಾಂ, ಇದಕ್ಕೆ ಉತ್ತರ ನನಗೆ ಗೊತ್ತಿದೆ, ತುಂಬ ಈಸಿ ಇದೆ. ಆಂಗ್ಲರ ಪ್ರಭಾವದಿಂದ ಬೌದ್ಧ ಮತ ಬುದ್ಧಿಸಮ್ ಆಯಿತು, ಜೈನ ಧರ್ಮ ಜೈನಿಸಮ್, ಸಿಖ್ ಸಿಕ್ಕಿಸಮ್ ಎಂದಾಯಿತು. ಕರೆಕ್ಟ್ ಅಲ್ವಾ? ಈಗ ನಾನು ನಿನಗೆ ಕ್ವಶನ್ ಕೇಳ್ತೀನಿ. ವಿಷ್ಣು ಪುರಾಣದಿಂದ ಭಾರತದ ಬಗ್ಗೆ ನಮಗೆ ಏನು ತಿಳಿದು ಬರುತ್ತೆ ಹೇಳು ಉತ್ತರನ.
ಹಾಂ, ಇದಕ್ಕೆ ಉತ್ತರ ನನಗೆ ಗೊತ್ತು. ವಿಷ್ಣು ಪುರಾಣದಿಂದ ಭಾರತದ ಬಗ್ಗೆ ನಮಗೆ ಏನೇನು ತಿಳಿದು ಬರುತ್ತೆ? ಇಂದಿನ ಭಾರತಕ್ಕಿಂತ ಇನ್ನೂ ದೊಡ್ಡದಾದ ಪ್ರದೇಶವನ್ನು ಹಿಂದೆ ಭರತವರ್ಷ ಅಂತ ಕರೀತಾ ಇದ್ರು. ದಕ್ಷಿಣ ಸಮುದ್ರದ ಉತ್ತರಕ್ಕೆ ಮತ್ತು ಹಿಮಾಲಯದ ದಕ್ಷಿಣಕ್ಕೆ ಇರುವ ಭೂಭಾಗವನ್ನೆಲ್ಲ ಭರತವರ್ಷ, ಅಲ್ಲಿ ವಾಸಿಸುವ ಜನರೆಲ್ಲರೂ ಭಾರತೀಯರು ಅಂತ ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ. ಅದರಿಂದ ನಾವು ಇದನ್ನು ತಿಳ್ಕೊಬೋದು. ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾನು ನಿನಗೆ ಕೇಳ್ತೀನಿ, ಮಯನ್ಮಾರನ್ನು ಏನಂತ ಕರೀತಿದ್ರು ಹಿಂದೆ?
ಹಾಂ, ಇದಕ್ಕೆ ಉತ್ತರ ನನಗೆ ಚೆನ್ನಾಗಿ ಗೊತ್ತು. ಬ್ರಹ್ಮದೇಶ ಅಂತ ಕರೀತಾ ಇದ್ರು. ಈಗ ಇಂಡೋನೇಷ್ಯಾದಲ್ಲಿರುವ ಜಾವಾ, ಸುಮಾತ್ರ, ಬಾಲಿ ಇವನ್ನು ಏನೆಂದು ಕರೀತಾ ಇದ್ರು ಅಂತ ನೀನು ಹೇಳು.
ಹಾಂ, ಇದಕ್ಕುತ್ತರ ನನಗೆ ಚೆನ್ನಾಗಿ ಗೊತ್ತು, ಸುವರ್ಣ ದ್ವೀಪ ಅಂತ ಕರೀತಾ ಇದ್ರು. ನೆಕ್ಸ್ಟ್ ಕ್ವಶನ್ ನಿನಗೆ, ವಿಯೆಟ್ನಾಮ ಮತ್ತು ಕಾಂಬೋಡಿಯಾವನ್ನು ಏನಂತೂ ಕರೆಯಲಾಗುತ್ತಿತ್ತು?
ಹಾಂ, ಇದಕ್ಕೆ ಉತ್ತರ ನಾನು ಹೇಳ್ತೀನಿ. ವಿಯೆಟ್ನಾಮವನ್ನು ಚಂಪಾ, ಕಾಂಬೋಡಿಯಾವನ್ನು ಕಂಬುಜ ಅಂತ ಕರೀತಾ ಇದ್ರು. ಇದು ಅಭ್ಯಾಸ ಭಾಗದಲ್ಲೂ ಸಹ ಕ್ವಶನ್ ಇದೆ ಅಲ್ವಾ, ಅಲ್ಲಿದೆ, ನಾವು ಅದನ್ನು ನೋಡಿ ಅರ್ಥ ಮಾಡ್ಕೋಬೋದು.
ನೆಕ್ಸ್ಟ್ ಇನ್ನೊಂದು ಕ್ವಶನ್, ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ನೀನು ಹೇಳು.
ಹಾಂ, ಇದಕ್ಕುತ್ತರ ಇಂಡೋನೇಷ್ಯಾ, ಕಾಂಬೋಡಿಯಾ ಮತ್ತು ವಿಯೆಟ್ನಾಮ. ಇಲ್ಲೆಲ್ಲ ಭಾರತೀಯ ಸಂಸ್ಕೃತಿ ಹಬ್ಬಿದೆ. ಇದು ಕ್ವಶನ್ ಫೈವ್ ಇದೆ ನೋಡು, ಅಭ್ಯಾಸ ಭಾಗದಲ್ಲಿ ಐದನೇ ಪ್ರಶ್ನೆ ಇದೇ ಆಗಿದೆ. ಇದಕ್ಕೆ ತುಂಬ ತಲೆ ಕೆಡಿಸ್ಕೊಂಡಿದೆ. ಈಗ ನಂಗೆ ಉತ್ತರ ಅರ್ಥ ಆಯಿತು, ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀನಿ. ಆಲ್ರೆಡಿ ಇದು ಒಂದೆರಡು ಸತಿ ಕ್ವಶನ್ ಬಂದಿದೆ ಅನಿಸುತ್ತೆ. ಇದೊಂದು ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ ಅಲ್ವಾ? ಹ್ಞೂ, ಒಳ್ಳೇದಾಯಿತು ಸೂರ್ಯ, ನಾನಿವತ್ತು ಇಲ್ಲಿ ಬಂದಿದ್ದು ನಿನ್ನ ಜೊತೆ ಡಿಸ್ಕಷನ್ ಮಾಡಿದ್ದಕ್ಕೆ ನನಗೆ ಗೊತ್ತಿಲ್ಲದ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ತು, ಹಾಗೆಯೇ ಚೆನ್ನಾಗಿ ಅರ್ಥ ಆಯಿತು. ಈಗ ನಾನು ಇನ್ನೊಂದು ಸಲ ಹಾಗೆ ಕಣ್ಣಾಡಿಸ್ಬಿಟ್ಟು ಓದ್ಕೊಂಡ್ಬಿಟ್ರೆ ಸಾಕು, ಅಲ್ಲಿಗೆ ನಾನು ನನ್ನ ಫುಲ್ ಮಾರ್ಕ್ಸನ್ನು ತೊಗೊಬೋದು. ಹಾಗೆಯೇ ಇಲ್ಲಿ ನನಗೆ ಅನಿಸಿದ ಪ್ರಕಾರ ಅಭ್ಯಾಸ ಭಾಗದಲ್ಲಿರೋ ಪ್ರಶ್ನೆಗಳು ಕವರ್ ಆಗಿದೆ ಅಂತ ಅನಿಸುತ್ತೆ ಅಲ್ವಾ?
ಹೌದು, ನಾನು ನಿನಗೆ ಫಸ್ಟೇ ಹೇಳಿದೆ ಅಲ್ವಾ, ಸಂಭವನೀಯ ಪ್ರಶ್ನೋತ್ತರಗಳು ಅಂದರೆ ಇಲ್ಲಿ ಪಾಠದ ಮಧ್ಯದಲ್ಲಿ ಬರುವಂಥ ಒಂದು ಮಾರ್ಕ್ಸಿನ ಪ್ರಶ್ನೋತ್ತರಗಳು, ಹಾಗೆಯೇ ವಿವರಣಾತ್ಮಕ ಪ್ರಶ್ನೋತ್ತರಗಳು, ಅದು ಎರಡು ಅಂಕದ್ದಾಗಿರ್ಬೋದು, ಮೂರು ಅಂಕದ್ದಾಗಿರ್ಬೋದು, ನಾಲ್ಕು ಅಂಕದ್ದಾಗಿರ್ಬೋದು, ಎಲ್ಲದೂ ಕವರ್ ಆಗಿದೆ. ಅದರ ಜೊತೆಗೆ ಬುಕ್ಕಿನ ಹಿಂಭಾಗದಲ್ಲಿ ಅಭ್ಯಾಸ ಭಾಗದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನು ಸಹ ಕವರ್ ಮಾಡಿದ್ದೀವಿ. ಎಲ್ಲೂ ಯಾವ ಮೂಲೆಯಿಂದ ಈ ಪಾಠದಲ್ಲಿ ಪ್ರಶ್ನೋತ್ತರಗಳನ್ನು ಯಾರೇ ಕೇಳಿದರೂ ಸಹ ನಾವು ಅದಕ್ಕೆ ಉತ್ತರವನ್ನು ಬರೀಬೋದು, ಹೇಳ್ಬೋದು, ಎಲ್ಲೂ ಮಿಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಈ ಚಾಪ್ಟರ್ ಕಂಪ್ಲೀಟಾಗಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಇನ್ನೊಂದ್ಸಲ ಎಕ್ಸಾಮ್ ಇದ್ದಾಗ ಓದ್ಕೊಂಡ್ಬಿಟ್ರೆ ಮುಗ್ದೋಯ್ತು, ಚೆನ್ನಾಗಿ ಮಂದಟ್ಟಾಗುತ್ತೆ. ಏನಂತೀಯ ಅಂಜಲಿ, ಕರೆಕ್ಟ್ ಅಲ್ವಾ?
ಹಾಂ ಹೌದು ಸೂರ್ಯ, ನನಗಂತೂ ತುಂಬ ಚೆನ್ನಾಗಿ ಅರ್ಥ ಆಯಿತು. ಹೀಗೇ ನಾವು ಪ್ರತಿಯೊಂದು ಪಾಠವನ್ನು ಚರ್ಚೆ ಮಾಡ್ತಾ ಕಲಿಯೋಣ. ಬರೋಕ್ಕಿಂತ ಮುಂಚೆ ನಾನು ಒಂದ್ಸಲ ಓದ್ಕೊಂಬಂದಿರ್ತೀನಿ, ನೀನು ಓದಿ ರೆಡಿಯಾಗಿ ಕೂತಿರು. ಈ ರೀತಿ ನಾವು ಕ್ವಶನ್ಸ್ನ ಕ್ರಿಯೇಟ್ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಮೆಮೊರಿಗೆ ಹೋಗುತ್ತೆ. ಫಸ್ಟೇ ನಾವಿಬ್ಬರು ಪಾಠವನ್ನು ಒಂದ್ಸತಿ ಓದ್ಕೊಳ್ಳೋಣ. ಆಲ್ರೆಡಿ ತರಗತಿಯಲ್ಲಿ ಕೇಳಿರ್ತೀವಿ ಅಲ್ವಾ, ಈಗ ಓದ್ಕೊಳ್ತೀವಿ. ನೆಕ್ಸ್ಟ್ ನಾವು ಕ್ವಶನನ್ನು ತೆಗೆಯೋಣ, ಓಕೆನಾ? ಈ ರೀತಿ ಮಾಡಿ ನಾವು ಪೂರ್ತಿಯಾಗಿ ಕಲಿಯೋಣ. ದಿನ ನಾನು ಈ ರೀತಿ ಡಿಸ್ಕಷನ್ ಮಾಡೋದಕ್ಕೆ ಬರ್ತೀನಿ ನಿನ್ನ ಜೊತೆಗೆ, ಓಕೆನಾ? ಹಾಂ, ಓಕೆ ಸೂರ್ಯ. ಹಾಗೆಯೇ ಇದನ್ನ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದಾರೆ ಆ ಫ್ರೆಂಡ್ಸಿಗೂ ಸಹ ಒಂದು ಲೈನನ್ನು ಹೇಳಿಬಿಡೋಣ ಬಾ. ಏನಂದರೆ, ಈ ರೀತಿ ವಿಡಿಯೋಸು ನಿಮಗೆ ಬೇಕಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೂ ತಲುಪುತ್ತೆ. ನಮ್ಮ ಜೊತೆ ಜೊತೆಗೆ ನೀವು ಸಹ ಕಲಿಬೋದು. ಏನಂತೀರಾ?
ಕರೆಕ್ಟ್ ಅಂಜಲಿ, ಸರಿಯಾಗಿ ಹೇಳಿದೆ. ಎಲ್ಲರೂ ಸಬ್ಸ್ಕ್ರೈಬ್ ಆಗ್ತಾರೆ ಬಿಡು, ಯಾಕಂದರೆ ನಾವು ಡಿಸ್ಕಷನ್ ಮಾಡೋದಲ್ಲದೆ ಅವ್ರಿಗೂ ಸಹ ಒಂದ್ಸಲ ಓದ್ದಂಗೆ ಆಗುತ್ತಲ್ವಾ, ತುಂಬ ಯೂಸ್ ಇದೆ. ಎಲ್ಲರೂ ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ ಅಂಜಲಿ. ಬಾಯ್.
ಓಕೆ, ಬಾಯ್ ಸೂರ್ಯ. ಇನ್ನೊಂದು ಪಾಠದೊಂದಿಗೆ ಮತ್ತೆ ನಾನು ಇಲ್ಲಿಗೆ ಬರ್ತೀನಿ.